ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಪುರಸ್ಕೃತ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ಜಿಲ್ಲಾ ಕೃಷಿ ಕೇಂದ್ರದಲ್ಲಿ ರೈತರಿಗೆ ವೈಜ್ಞಾನಿಕ ಮಾದರಿಯಲ್ಲಿ ಹೈನುಗಾರಿಕೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಕುರಿತು ಮೂರು ದಿನಗಳ ಉಚಿತ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನಾ ಇಲಾಖೆ ನಿವೃತ್ತ ಸಹಾಯಕ ನಿರ್ದೇಶಕ ಡಾಕ್ಟರ್ ದೊಡ್ಡಮಲ್ಲಯ್ಯ, ಹಿರಿಯೂರು ಪಶು ಆಸ್ಪತ್ರೆ ಮುಖ್ಯ ಪಶುವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್, ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಮುಖ್ಯಸ್ಥ ಆರ್ ರಜನೀಕಾಂತ್ ಮತ್ತಿತರರು ಉಪಸ್ಥಿತರಿದ್ದರು.
ಆ ಥರ ಕಾಣಿಸ್ತದೆ ಎಚ್ ಎಫ್ ಹಸು ನೋಡಿ.
ಅಂತರ ಬೆಳೆಗಳನ್ನ ಬೆಳೆಯುವುದು, ಈ ತರ ನಾವು ಹಲವು.
ಸೊ ಎಷ್ಟು ಅಗಾಧವಾಗಿ ಬೆಳೆದಿದೆ ನೋಡಿ ಡೈರಿ ಕ್ಷೇತ್ರ, ಎಷ್ಟು ಹೈನುಗಾರಿಕೆ.
ಬಳಿಕ ಡಾಕ್ಟರ್ ನಾಗರಾಜ್, ಹಿಂದೆ ಉಪಕಸುಬಾಗಿದ್ದ ಹೈನುಗಾರಿಕೆ ಇಂದಿನ ದಿನಗಳಲ್ಲಿ ಮುಖ್ಯ ಕಸುಬಾಗಿದೆ. ಇತ್ತೀಚೆಗೆ ಸಾಕಷ್ಟು ಮಂದಿ ಕೃಷಿ ಚಟುವಟಿಕೆಗಳನ್ನು ತೊರೆದು ಹೈನುಗಾರಿಕೆಯತ್ತ ಗಮನ ಹರಿಸುತ್ತಿದ್ದಾರೆ ಎಂದರು.
ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಹೈನುಗಾರಿಕೆ ನಾವು ಮಾಡಬೇಕು ಅಂದರೆ ಸೊ ಯಾವ್ಯಾವ ಸ್ಟೆಪ್ಸ್ ಮಾಡಬೇಕು, ಯಾವ ಥರ ತಳಿ ಸೆಲೆಕ್ಟ್ ಮಾಡಬೇಕು ನಾವು, ಅವು ಮಾಡೋದ್ರಿಂದ ಯಾವ ಕಾಯಿಲೆ ಬರ್ತವೆ, ಯಾವ ಕಾಯಿಲೆನ ಯಾವ ಥರ ಹಿಮ್ಮೆಟ್ಟಿಸ್ಬೇಕು, ಯಾವ ಥರ ಪ್ರಿವೆನ್ಷನ್ ಹೇಗೆ, ಅದ್ರ ಮ್ಯಾನೇಜ್ಮೆಂಟ್ ಹೇಗೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಕಲ್ತ್ಕೊಂತ ಅಥವಾ ತಿಳ್ಕೊಂತ ಹೋಗೋಣ.
ಆರ್ ರಜನೀಕಾಂತ್, ಕುರಿ, ಮೇಕೆ, ಹಸು ಸಾಕಾಣಿಕೆ ಮಾಡಲು ವೈಜ್ಞಾನಿಕ ಪದ್ಧತಿ ನೆರವಾಗಲಿದೆ.
ಇದಲ್ಲದೆ ಮೂರನೇ ದಿನದಲ್ಲಿ
ಸಾಂಸ್ಥಿಕ ಹಾಗೂ ತಾಂತ್ರಿಕ ಮಾಹಿತಿ ಜೊತೆಗೆ ಹೈನುಗಾರಿಕೆಯಲ್ಲಿ ರೈತರು ಯಶಸ್ವಿಯಾಗಿದ್ದಾರೆ ಎಂದು ಹೇಳಿದರು.
ಹಾಗೂ ಮತ್ತು ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಯಶಸ್ವಿಯಾದ ರೈತ ಬಾಂಧವರ ತಾಕುಗಳಿಗೆ ತಮ್ಮನ್ನ ಕರೆದುಕೊಂಡು ಹೋಗ್ಬಿಟ್ಟು ಒಂದು ಪ್ರಾತ್ಯಕ್ಷಿಕೆ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆ ರೈತರ ಅನುಭವವನ್ನ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಅವಾಗ ಅಟ್ಲೀಸ್ಟ್ ನಿಮಗೆ ಪೂರ್ಣ ಮಾಹಿತಿ ಸಿಗುತ್ತೆ. ಏಕೆಂದ್ರೆ ಎರಡು ದಿನದಲ್ಲಿ ನಿಮಗೆ ತಾಂತ್ರಿಕ ಮಾಹಿತಿ ಇಲ್ಲಿ ಸಿಕ್ಕೋಗುತ್ತೆ. ಇನ್ನು ಒಂದು ಮೂರನೇ ದಿನದಲ್ಲಿ ನಾವು ನಿಮಗೆ ಅವರ ಕ್ಷ ಏನು ತಾಕಿಗೆ ಕ್ಷೇತ್ರ ಭೇಟಿಯನ್ನ ಮಾಡಿಬಿಟ್ಟು ಯಾವ ರೀತಿ ನಾವು ಹೈನುಗಾರಿಕೆ ಅಥವಾ ಕುರಿ ಮತ್ತು ಮೇಕೆ ಸಾಕಾಣಿಕೆಯನ್ನ ಮಾಡಬಹುದು.
ಡಾಕ್ಟರ್ ದೊಡ್ಡಮಲ್ಲಯ್ಯ, ಹಿಂದಿನ ದಿನಗಳಲ್ಲಿ ಕೃಷಿ ಮತ್ತು ಪಶುಪಾಲನೆಗಳನ್ನು ಜೊತೆಯಾಗಿ ನಿರ್ವಹಿಸಲಾಗುತ್ತಿತ್ತು. ಆದರೆ ಇತ್ತೀಚಿನ ಆಧುನಿಕ ಜೀವನದಲ್ಲಿ ಈ ಸಂಪ್ರದಾಯ ಕ್ಷೀಣಿಸುತ್ತಿದೆ. ಇದನ್ನು ನಿಯಂತ್ರಿಸಲು ಕೃಷಿಯಷ್ಟೇ ಪ್ರಾಮುಖ್ಯತೆಯನ್ನು ಪಶುಸಂಗೋಪನೆಗೂ ನೀಡಬೇಕು ಎಂದು ತಿಳಿಸಿದರು.
ಅದು ನಮ್ಮ ಕಾಲದಲ್ಲಿ ಕೃಷಿ ಮತ್ತು ಪಶುಪಾಲನೆ ಜೊತೆ ಜೊತೆಗೆ ಇದ್ದು, ಬೇರೆ ಇರಲಿಲ್ಲ. ಯಾರು ಕೃಷಿ ಮಾಡ್ತಾರೆ, ಯಾರು ಬೇಸಾಯಗಾರರು ಅಂತಂದ್ರೆ ಅವ್ರ ಮನೆ ತುಂಬಾ, ಅವ್ರ ಕೊಟ್ಟಿಗೆ ತುಂಬಾ ದನಗಳಿರ್ಬೇಕು, ಎಮ್ಮೆಗಳಿರ್ಬೇಕು, ರಾಸುಗಳಿರ್ಬೇಕು, ಕುರಿ ಕೋಳಿನೂ ಕುರಿ ಮೇಕೆ ಕೂಡ ಇರ್ಬೇಕಾಗಿರುತ್ತೆ.